ನಮಸ್ಕಾರ ಸ್ನೇಹಿತರೆ, ನಿಮ್ಮ ಆರೋಗ್ಯದ ಸಂಗಾತಿಯಾದ ನಮ್ಮ ಚಾನೆಲ್ಗೆ ಸುಸ್ವಾಗತ. ಇಂದು ನಾವು ಮಾತನಾಡೋದು ಒಂದು ಚಿಕ್ಕ ಬೀಜದ ಬಗ್ಗೆ, ಆದರೆ ಅದರಲ್ಲಿ ಅಡಗಿರುವ ಆರೋಗ್ಯದ ದೊಡ್ಡ ರಹಸ್ಯದ ಬಗ್ಗೆ, ಚಿಯಾ ಬೀಜದ ನೀರು. ದಿನವೂ ಚಿಯಾ ಬೀಜದ ನೀರು ಕುಡಿಯೋದರಿಂದ ನಿಮ್ಮ ದೇಹ, ಚರ್ಮ, ಕೂದಲು ಎಲ್ಲವೂ ಹೇಗೆ ಬದಲಾಗುತ್ತವೆ ಎಂಬುದನ್ನು ನೋಡೋಣ. ಚಿಯಾ ಬೀಜಗಳು ಮೆಕ್ಸಿಕೋ ದೇಶದ ಮೂಲದವು. ಇವು ಸಣ್ಣ ಕಪ್ಪು ಅಥವಾ ಬೂದು ಬಣ್ಣದ ಬೀಜಗಳು. ಇವುಗಳಲ್ಲಿ ಒಮೆಗಾ ವ್ಯವಕಲನ ಮೂರು ಫ್ಯಾಟಿ ಆಸಿಡ್ಗಳು, ಫೈಬರ್, ಪ್ರೋಟೀನ್, ಆಂಟಿ ಆಕ್ಸಿಡೆಂಟ್ಸ್ ಮತ್ತು ಕ್ಯಾಲ್ಸಿಯಂ ತುಂಬಿರುತ್ತವೆ. ಒಂದು ಚಿಕ್ಕ ಬೀಜ, ಆದರೆ ಪೋಷಕಾಂಶಗಳ ಖಜಾನೆ. ಒಂದು ಗ್ಲಾಸ್ ನೀರಿನಲ್ಲಿ ಒಂದು ಟೀ ಸ್ಪೂನ್ ಚಿಯಾ ಬೀಜ ಹಾಕಿ. ಅದನ್ನು ಮೂವತ್ತು ನಿಮಿಷ ಅಥವಾ ಒಂದು ಗಂಟೆ ನೆನೆಸಿಡಿ. ಬೀಜಗಳು ಜೆಲ್ಲಿಯಂತೆ ಉಬ್ಬುತ್ತವೆ, ಅಂದರೆ ಅದು ಕುಡಿಯಲು ರೆಡಿಯಾಗಿದೆ. ಬೆಚ್ಚಗಿನ ನೀರಿನಲ್ಲಿ ಹೀಗೆ ಮಾಡೋದರಿಂದ ಅದು ಇನ್ನೂ ಬೇಗನೆ ಉಬ್ಬುತ್ತದೆ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವುದು ಅತ್ಯುತ್ತಮ. ಒಂದು ತೂಕ ಇಳಿಕೆಗಾಗಿ ಸಹಾಯಕ. ಚಿಯಾ ಬೀಜಗಳಲ್ಲಿ ಫೈಬರ್ ತುಂಬಿರೋದರಿಂದ ಅದು ಹೊಟ್ಟೆ ತುಂಬಿಸಿದಂತಾಗುತ್ತದೆ. ಹಸಿವು ಕಡಿಮೆಯಾಗುತ್ತದೆ. ಇದು ತೂಕ ಇಳಿಸಲು ಬಹಳ ಸಹಾಯಕ. ಎರಡು ಜೀರ್ಣಕ್ರಿಯೆ ಸುಧಾರಣೆ. ಫೈಬರ್ ನಮ್ಮ ಅಜೀರ್ಣ ಸಮಸ್ಯೆ, ಮಲಬದ್ಧತೆ ಎಲ್ಲವನ್ನೂ ಕಡಿಮೆ ಮಾಡುತ್ತದೆ. ಆಂತ್ಯದಿಂದಲೇ ದೇಹ ಕ್ಲೀನ್ ಆಗುತ್ತದೆ. ಮೂರು ಚರ್ಮದ ಹೊಳಪು ಹೆಚ್ಚಿಸುವುದು. ಚಿಯಾ ಬೀಜದ ನೀರು ಆಂಟಿ ಆಕ್ಸಿಡೆಂಟ್ಗಳಿಂದ ತುಂಬಿರೋದರಿಂದ ಚರ್ಮಕ್ಕೆ ಪ್ರಕೃತಿಯ ಹೊಳಪು ಕೊಡುತ್ತದೆ. ಒಮೆಗಾ ವ್ಯವಕಲನ ಮೂರು ಫ್ಯಾಟಿ ಆಸಿಡ್ ಚರ್ಮದ ತೇವಾಂಶ ಕಾಪಾಡುತ್ತದೆ. ನಾಲ್ಕು ಕೂದಲಿನ ಆರೋಗ್ಯ. ಪ್ರೋಟೀನ್ ಮತ್ತು ಒಮೆಗಾ ವ್ಯವಕಲನ ಮೂರು ಕೂದಲಿನ ಬೆಳವಣಿಗೆಗೆ ಅತ್ಯುತ್ತಮ. ನಿತ್ಯ ಕುಡಿಯುವುದರಿಂದ ಕೂದಲು ಗಟ್ಟಿ ಮೃದುವಾಗುತ್ತದೆ. ಐದು ಹೃದಯ ಆರೋಗ್ಯ. ಒಮೆಗಾ ವ್ಯವಕಲನ ಮೂರು ಹೃದಯದ ಕೊಬ್ಬು ಕಡಿಮೆ ಮಾಡಿ ರಕ್ತದ ಒತ್ತಡ ನಿಯಂತ್ರಣದಲ್ಲಿರಿಸುತ್ತದೆ. ಆರು ಶಕ್ತಿ ಹೆಚ್ಚಿಸುವುದು. ಚಿಯಾ ಬೀಜಗಳು ಶಕ್ತಿ ನೀಡುವ ನ್ಯಾಚುರಲ್ ಪವರ್ ಪ್ಯಾಕ್. ಬೆಳಿಗ್ಗೆ ಕುಡಿಯೋದರಿಂದ ದಿನಪೂರ್ತಿ ಫ್ರೆಶ್ ಮತ್ತು ಆಕ್ಟಿವ್ ಆಗಿರಬಹುದು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅಥವಾ ವ್ಯಾಯಾಮದ ಮುಂಚೆ ಕುಡಿಯುವುದು ಸೂಕ್ತ. ಒಂದು ದಿನಕ್ಕೆ ಹೆಚ್ಚು ಪಕ್ಷ ಒಂದು ಎರಡು ಟೀ ಸ್ಪೂನ್ ಸಾಕು. ಹೆಚ್ಚು ಸೇವಿಸಿದರೆ ಹೊಟ್ಟೆ ಉಬ್ಬುವುದು ಅಥವಾ ಗ್ಯಾಸ್ ಆಗಬಹುದು. ನೀರಿನ ಪ್ರಮಾಣ ಸಾಕಷ್ಟು ಇರಲಿ, ಇಲ್ಲದಿದ್ದರೆ ಬೀಜಗಳು ಹೊಟ್ಟೆಯಲ್ಲಿ ಸಿಕ್ಕಿಕೊಳ್ಳಬಹುದು. ಹೀಗಾಗಿ ಸ್ನೇಹಿತರೆ, ಪ್ರತಿದಿನ ಒಂದು ಗ್ಲಾಸ್ ಚಿಯಾ ಬೀಜದ ನೀರು ನಿಮ್ಮ ದೇಹಕ್ಕೆ ಪ್ರಕೃತಿಯ ಡಿಟಾಕ್ಸ್ ಪಾನೀಯವಾಗುತ್ತದೆ. ಆರೋಗ್ಯ, ಚರ್ಮ, ಕೂದಲು ಎಲ್ಲದರಿಗೂ ಒಳ್ಳೆಯದು. ನೀವು ಈ ವಿಡಿಯೋ ಇಷ್ಟಪಟ್ಟಿದ್ದರೆ ಲೈಕ್ ಮಾಡಿ. ಹೆಚ್ಚು ಇಂತಹ ಆರೋಗ್ಯಕರ ವಿಷಯಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿ ಆಗೋಣ ಹೊಸ ಆರೋಗ್ಯ ಟಿಪ್ಗಳೊಂದಿಗೆ. ಧನ್ಯವಾದಗಳು.